ಇಲ್ಲೆಲ್ಲ ಗಿಡ ನೋಡ್ಸು.
ಹ್ಞೂ ಆಯಿತು. ನಮ್ಮ ಮಾಯ ಸುಜನ್ ಗಿಡ ಬೆಳೆದಿದ್ದಾನೆ, ಚಿಕ್ಕಟೆಕಾಯಿ ಗಿಡ ನೋಡಿಸ್ತೀನಿ. ಈ ಕುಂಬಳಕಾಯಿ ಗಿಡ ಅಲ್ಲೊಂದಿದೆ. ವೆದರ್ ಹೇಗಿದೆ ವಿಡಿಯೋ?
ನೋಡ್ಸಿಲ್ಲಿ ಬೇಲಿ
ಯಾವ ಬೇಲಿ ಇದಾ?
ಇದ್ರೊಳಗೆ ಬಿಟ್ಟರೆ
ಎಲ್ಲ ಗ್ರೀನರಿ ಗ್ರೀನರಿ. ಮಳೆ ಸ್ಟಾರ್ಟ್ ಆಗೈತೆ, ಹಾಗಾಗಿ
ಬಾ ಗಿಡ ನೋಡ್ಸ್ಕೊಬರೋಣ. ನೋಡಮ್ಮ ಎಲ್ಲಿಗೆ ಎಳ್ದೋದ್ರು ಅದನ್ನ ರೋಲ್ ರೋಲ್ ಎಲ್ಲಿಗೆ ಎಳ್ದು
ಅದು. ಹಾಂ ಹ್ಞೂ ಆ ಹುಡುಗರು ಆಟ ಆಡ್ಬಿಟ್ಟು ಅಲ್ಲಿ ಎಳ್ದ್ಬಿಟ್ಟು ಹೋಗೋರು. ಆ ರೋಲ್ ಥರ ಐತಲ್ಲ, ಅದ್ರ ಮೇಲೆ ಕುತ್ಕೊಂಡು ಆಟ ಆಡ್ತಿರ್ತಾರೆ ಈ ಏರಿ ಇಲ್ಲಿರೋ ಮಕ್ಕಳೆಲ್ಲ. ನೋಡಿ ನಮ್ಮ ಮಗ ಇಲ್ಲೈತ ಬಾಲು ನೋಡಿ, ಅದು ಬಾಲ್ ಕಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಿರ್ತಾನೆ ಕ್ರಿಕೆಟ್ಗೆ.
ಮಕ್ಕಳೆಲ್ಲ ಅಲ್ಲ, ಒಂದು ಮೂರು ಜನ. ಆಗ ಕ್ರಿಕೆಟ್.
ಬಾಲ್ ಇದೆ ಅದರೊಳಗಡೆ.
ಏ ಎಲ್ಲ
ಅಪ್ಪ ಎಷ್ಟು ಗಟ್ಟಿ ಅಲ್ವಾ, ನೆನ್ನೆ ಕೊಡಿಸ್ದೆ. ತೆಗಿ ತೆಗೆದು ತೋರಿಸು.
ಏ ಇದು ಪ್ಲಾ ಇದು ಇದ್ರದ್ದು ನೆನೆ ಕೊಡ್ಸಿದ್ ಕೆಳಗಡೆ ಐತೆ
ನೆನ್ನೆ ಕೊಡಿಸಿದೆ ಇಲ್ಲ ಗಟ್ಟಿ. ತ್ರೀ ಹಂಡ್ರೆಡ್ ರುಪೀಸು. ಒಳ್ಳೆ ಕಲ್ಲು ಇದ್ದಂಗಿದೆ ಬಾಲು,
ಲೆದರ್ ಬಾಲು.
ಲೆದರ್ ಬಾಲ್ ಅಂತೆ ಕೊಡಿಸಿದ್ದೀನಿ ನಿನ್ನೆ.
ಹೆಂಗ್ ಸೀದಾ ಟಕ್ಕನಾಗ ಹೋಗ್ತದ.
ಎಲ್ಲ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ, ತಗೊಬಂದು ಒಣಗಕ್ಕೆ ಹಾಕಕ್ಕೆ ಬಂದೆ. ವೆದರ್ ಒಳ್ಳೆ ಸಖತ್ತಾಗಿದೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಲಿಕಾಪ್ಟರ್ ಹೋಗ್ತಾ ಇದೆ.
ಹಾ ಇಲ್ಲಿಂದ ನೋಡಮ್ಮ,
ಏನು?
ಫಾರ್ಮ್ ಹೌಸ್ ಥರ ಅಲ್ಲಿ ಒಂದು ಮಾಡೋರು ನೋಡಲ್ಲ, ಎಷ್ಟು ಚೆನ್ನಾಗೈತೆ.
ಹ್ಞೂ ಹ್ಞೂ ಫಾರ್ಮ್ ಹೌಸ್ ಐತಂತೆ ಅಲ್ಲಿ.
ಇಷ್ಟೇ ಎಷ್ಟು ಕಾಣ್ತೈತಲ್ಲ,
ಇಲ್ಲಿ ಕಾಣಲ್ಲ ಬಾ ಮಗನೇ.
ಆಗ ಕಾಣ್ತಾ ಇಲ್ಲ, ಹೋದ್ರೆ ಕಾಣ್ತದೆ.
ಹ್ಞೂ ನಮ್ಮ ಸುಜನ್ ಈಗ ಏನಕ್ಕೆ ಈ ಬಟ್ಟೆ ಎಲ್ಲ ತಗ್ಲಾಕಿದ್ಯಾ ಅದ್ರ ಮೇಲೆ? ತೆಗ್ದಾಕು.
ಗಾಳಿಗೆ ಬಿದ್ದೋದ್ರೆ ಡ್ರಮ್ಮು
ಹಾಂ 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 ಅದು ಬಟ್ಟೆ ಐತೆ ಆ ಕಡೆ. ಇಲ್ಲಿ ಒಣಗಕ್ಕೆ ಹಾಕಿದ್ದಾಗ ಬಿದ್ದೋಗಿರೋದಕ್ಕೆ ಅದು ಅಲ್ಲೇ ಬಿದ್ದೈತೆ.
ಇವತ್ತನೇ ಎಲ್ಲ ಹುಲ್ಲು ಕಿತ್ತೆ ನೋಡಿ ಬಾಯಿಲಿ.
ನಾನು ಎತ್ಕೊಂಡ್ಲಿಲ್ಲ. ಪಾಟ್ ಸಂದೆಗೆ ಬಿದ್ದು ಅಲ್ಲೇ ಇತ್ತಲ್ವ, ಏನಕ್ಕೆ ಬೇಡ ಅಂತ ಸುಮ್ಮನೆ ಅಲ್ಲೇ ಬಿಟ್ಟೆ
ಏನ
ಬಟ್ಟೆ. ಇದೇನು ಗಿಡ?
ನಡಿ ಏನೋ ಚಪ್ರದ
ಚಿಟ್ಟೆ ಚಪ್ರದವರೆಕಾಯಿ ಗಿಡ. ನಿನ್ನೆ ಕೇಳ್ತೀನಿ, ನಾನು ಹೇಳ್ಬೇಕಂದ್ರೆ.
ಚಪ್ರದವ್ರಿಕಾಯಿ, ಎರಡು ಚಪ್ರದವ್ರೆಕಾಯಿ ನಮ್ಮ ಮನೆಯಿಂದೆ.
ಅದು
ಅಲ್ಲಿ ನೋಡಿ
ಇಲ್ಲೆಲ್ಲ ಪಿಕಾಕ್ ಬರುತ್ತೆ, ಆಟ ಆಡ್ತಿರ್ತವೆ ಪಿಕಾಕ್ಗಳೆಲ್ಲ. ಇದೆಲ್ಲ ಕಾರ್ ಶೆಡ್ಡು.
ಕಾರಿದೆ ನೋಡಿ, ಎಲ್ಲ ಒಂದೇ
ಹ್ಞೂ ಇದು ಕಡಲೆಕಾಯಿ ಗಿಡ ಹಾಕಿರೋದು ನಮಗೆ ಡ್ರಮ್ ಒಳಗಡೆ.
ಬ್ಲ್ಯಾಕ್ ಟೈ.
ಇದು ಮನೆ ಕ್ಯೂರಿಂಗ್ ಮಾಡಬೇಕಾದ್ರೆ ಸ್ಟಾರ್ಟಿಂಗು ಬೇಸ್ ಪೇಂಟ್ ಹಾಕ್ಬೇಕಾದ್ರೆ ಇದು ಚಿಕ್ಕದೊಂದು
ಈಗಿದೆ ಹೇಳಲೇ ಇಲ್ಲ,
ಏನಿದು ಡ್ರಮ್ ತೊಗೊಂಡಿದ್ವಿ. ಅದು ಎಲ್ಲ ಹಿಂಗೆ ಕಿತ್ತೋಗಿರೋದಕ್ಕೆ ಮೇಲ್ಗಡೆ ಇಟ್ಬಿಟ್ಟು ಮಣ್ಣು ತುಂಬಿಸಿಟ್ಟಿದ್ದೆ, ಏನಾದರೂ ಕರಿಬೇವು ಗಿಡ ಹಾಕೋಣ ಅಂತ. ನಮಗ ಇವಾಗ ಕಡಲೆಕಾಯಿ ಗಿಡ ಹಾಕಿದೆ.
ಕಡಲೆಕಾಯಿ ಬಿಟ್ಟಿದೆ ಇಲ್ಲಿ ನೋಡಿ, ಒಂಚೂರು ಕಾಣಿಸ್.
ಪುಟ್ಟ ಹುಳ ಆಗಿದೆ, ಬೆತ್ತು ಕೈ ತೋರಿಸ್ತೀನಿ ಹುಳ.
ಏನು
ಅಲ್ಲೊಂದು ಸಣ್ಣ ಹುಳ ಕಾಣಿಸ್ತು ಮಗನೇ, ನೀನು ಹಂಗೆ ಹಿಂಗಂದಲ್ಲ ಬಿದೋಯ್ತು ಕೆಳಗಡೆ ಅನ್ಸುತ್ತೆ.
ಹುಳ ಅಲ್ಲ ಅದು,
ಗ್ರೀನ್ ಕಲರ್ ಹುಳ ಇತ್ತು. ಹ್ಞೂ
ಭಯ ಆತದಪ್ಪ.
ಹೆದರ್ಕೋಬೇಡ, ಏನು ಮಾಡಲ್ಲ ಅದು. ಇಲ್ಲಿ ಗೊಬ್ಬರ ಮಾಡೈತೆ ನಮ್ಮ ಮಗ.
ಇಲ್ಲಿ ನೋಡಿಲಿ ಗೊಬ್ಬರ ಕೆಳಗಡೆ ಮಣ್ಣೈತೆ, ಅದ್ರೊಳಗಡೆ ಇದ್ದಾವೆ ಏನಪ್ಪ ಅದು ಎರೆಹುಳ.
ಹಾಂ
ಇದು ನೋಡಿ ನೋಡಿ.
ಇದು ಕರ್ಬೇವಿನ ಗಿಡ ಡ್ರಮ್ ಒಳಗಡೆ ಹಾಕೋಣ ಅಂತ. ಇದೊಂದು ಕುಂಬಳಿ ಗಿಡ, ಅದು ಮಾಮೂಲಿ ನೆನ್ನೆ ಬಿಟ್ಟಿತ್ತಲ್ವ ಚಿನ್ನ, ಅದು ಚೆಂಡು ಹೂವಿನ ಗಿಡ.
ಈಗ ಹ್ಞೂ
ಇದು ನಮ್ಮಗ ನೆನ್ನೆ ಬಿಟ್ಟಿತ್ತು ದಾಸವಾಳ ಗಿಡ, ಕಟ್ ಕಿತ್ಕೊಂಬಂತು.
ದಾಸವಾಳ.
ಇದೊಂದು ಪ ಮಗ್ಗಿದೆ.
ಕುಂಬಳಕಾಯಿ.
ಮಳೆ ಬಂತಾ?
ಹ್ಞೂ.
ಹನಿ ಬೀಳೋ ಥರ.
ಹ್ಞೂ, ಇಲ್ಲಿ ನೋಡಿ ಕುಂಬಳಕಾಯಿ.
ಹಾಂ, ಅದು ಕುಂಬಳಿ ಗಿಡ ಹೇಳ್ದೆ.
ಇದು ಇದು
ವೆದರ್ ಚೆನ್ನಾಗಿದೆ. ಇವತ್ತಿನ ಬ್ಲಾಗ್ ಇಷ್ಟೇ, ಎಂಡ್ ಮಾಡ್ತಾ ಇದ್ದೀನಿ. Thank you.
ಇದು ಹೇಳ್ದ.
ಏನು ಗಿಡ ಅದು?
ಹಾಗಲಕಾಯಿ.
ಹಾಗಲಕಾಯಿ ಗಿಡ.
ಇದು ಮಾವಿನಕಾಯಿ ಗಿಡ.
ಅಪ್ಪ, ಮಳೆ ಗಾಳಿ ಎದ್ದೊಳ್ತು ಚಿನ್ನು, ಸಿಕ್ಕಾಪಟ್ಟೆ ಗಾಳಿ.
ಚಲೋ.